ಬೆಳಗಾವಿಯ ಮರಾಠ ಮಂಡಲ ಎಂಜಿನಿಯರಿಂಗ್ ಕಾಲೇಜಿನ 7ನೇ ಸೆಮಿಸ್ಟರ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿಯರಾದ ಸಾಕ್ಷಿ ದೋಪೆ, ಶ್ವೇತಾ ಕಪಶಿ ಅವರು ರೈತರಿಗೆ ಧಾನ್ಯಗಳ ಬಿತ್ತನೆಗೆ ಅನುಕೂಲವಾಗುವ ಕೃಷಿ ಯಂತ್ರ ಅಭಿವೃದ್ಧಿಪಡಿಸಿದ್ದು, ವಿದ್ಯಾರ್ಥಿನಿಯರ ಈ ಸಾಧನೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕುರಿತು ಒಂದು ವರದಿ. ಇನ್ಸ್ಟಿಟ್ಯೂಟ್ ಆಫ್ ಇನ್ನೋವೇಷನ್ ಕೌನ್ಸಿಲ್ ಮೂಲಕ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಬೆಳಗಾವಿಯ ಮರಾಠ ಮಂಡಲ ಎಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿಗಳು ಅಭಿವೃದ್ಧಿಪಡಿಸಿದ ಕೃಷಿ ತಂತ್ರಜ್ಞಾನ ಯಂತ್ರಕ್ಕೆ ಕೇಂದ್ರ ಸರ್ಕಾರದಿಂದ ಪೇಟೆಂಟ್ ಕೂಡ ಸಿಕ್ಕಿದೆ. ರೈತ ಕುಟುಂಬದಿಂದ ಬಂದಿರುವ ವಿದ್ಯಾರ್ಥಿನಿಯರಾದ ಸಾಕ್ಷಿ ದೋಪೆ, ಶ್ವೇತಾ ಕಪಶಿ ಅವರು ತಮ್ಮ ಪೋಷಕರು ಬಿತ್ತನೆ ಮಾಡುವ ಸಂದರ್ಭದಲ್ಲಿ ಎದುರಿಸಿದ ಸಮಸ್ಯೆ ಹಿನ್ನೆಲೆಯಲ್ಲಿ ರೈತ ಸಮುದಾಯಕ್ಕೆ ಅನುಕೂಲ ಕಲ್ಪಿಸಲು ಹೊಸ ಕೃಷಿ ಯಂತ್ರ ಅಭಿವೃದ್ಧಿಪಡಿಸಿದ್ದಾರೆ. ಈ ಯಂತ್ರದ ಮೂಲಕ ರೈತರ ಶ್ರಮ ಮತ್ತು ಸಮಯವನ್ನು ಕಡಿಮೆ ಮಾಡಲಿದೆ. ಬೀಜಗಳನ್ನು ಬಿತ್ತುವಾಗ ಅದಕ್ಕೆ ತಕ್ಕ ಹಾಗೆ ಪ್ರೋಗ್ರಾಂ ಕೂಡ ಮಾಡಬಹುದಾಗಿದೆ. ದೂರದರ್ಶನದೊಂದಿಗೆ ಶ್ವೇತಾ ಕಪಸಿ, ಬೆಳಗಾವಿ ಜಿಲ್ಲೆಯ ಉಗಾರಖುರ್ದ ಗ್ರಾಮದಲ್ಲಿ ಪೋಷಕರು ಬಿತ್ತನೆ ಮಾಡುವಾಗ ಎದುರಿಸಿದ್ದ ಸಮಸ್ಯೆಗಳನ್ನು ಅರಿತಿದ್ದೆ. ಕಾಲೇಜಿನಲ್ಲಿ ನಿಯೋಜಿತ ಅನುಮತಿ ನೀಡಿದ ಹಿನ್ನೆಲೆಯಲ್ಲಿ ರೈತರಿಗೆ ಅನುಕೂಲವಾಗುವ ಹಾಗೆ ಕೃಷಿ ಯಂತ್ರವನ್ನು ಅಭಿವೃದ್ಧಿಪಡಿಸಿದ್ದೇವೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ನಮ್ ಕಾಲೇಜ್ನಲ್ಲಿ ನಮ್ ಸರ್ ಟೀಚರ್ಸ್ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಇಂಥದ್ ಏನ್ರ ಒಂದ್ ನಾವು ಪ್ರಾಜೆಕ್ಟ್ ಮಾಡ್ತಾ ಇದ್ವಿ ಅಂದ್ರೆ, ಸೊ ಅದಕ್ಕಾಗಿ ನಾವು ಈ ಪ್ರಾಜೆಕ್ಟ್ ಮಾಡಿದೀವಿ. ಸೊ ಇದ್ ನಮ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಸೋರೈಟ್ ಸೀಡ್ ಸೋಯಿಂಗ್ ಮಷೀನ್. 4 ಕ್ಲಾಸ್ ಅಲ್ಲಿ 1 ಎಕರ್ ಕವರ್ ಆಗ್ತದೆ. ಇದರಲ್ಲಿ ಯಾವ ರೀತಿ ಆದ್ರೂನು ದ್ವಿದಳ ಧಾನ್ಯವನ್ನ ನೀವು ಬಿತ್ತನೆ ಮಾಡಬಹುದು. ತುಂಬಾ ಸುಲಭವಾಗಿ ಬಿತ್ತನೆ ಮಾಡಬಹುದು. ಒಬ್ರ ವ್ಯಕ್ತಿ ಕೆಲಸ ಮಾಡಬಹುದು. ಸೊ ಆಳಿಂದ ಏನು ತೊಂದರೆ ಬರೋದಿಲ್ಲ.
ಇನ್ನೋರ್ವ ವಿದ್ಯಾರ್ಥಿನಿ ಸಾಕ್ಷಿ ದೋಪೆ, ಅಂಬೇವಾಡಿ ಗ್ರಾಮದಲ್ಲಿ ತಮ್ಮ ಪೋಷಕರು ಗದ್ದೆಯಲ್ಲಿ ಕೆಲಸ ಮಾಡುವಾಗ ಎದುರಿಸಿದ ಸಮಸ್ಯೆ ತಿಳಿದಿದ್ದೆ. ಹೀಗಾಗಿ ಶ್ವೇತಾ ಕಪಸಿಯೊಂದಿಗೆ ಸೇರಿ ಕೃಷಿ ಯಂತ್ರ ಅಭಿವೃದ್ಧಿಪಡಿಸಿರುವುದಾಗಿ ತಿಳಿಸಿದರು.
दो हमने इधर स्पीड कंट्रोल दिया है, एक नॉर्मल पर्पज और एक fast purpose. Farmer can easily use this product. और जैसे कि आपको पता है कि टेक्नोलॉजी बहुत बढ़ चुकी है, लेकिन फार्मर के कौन से कौन से प्रॉब्लम है वो किसी ने भी नहीं देखा वो।
ರೈತ ಕಾಂಬ್ಳೆ, ಹೆಣ್ಣು ಮಕ್ಕಳು ಅಭಿವೃದ್ಧಿಪಡಿಸಿದ ಕೃಷಿ ಯಂತ್ರ ರೈತರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಬಿತ್ತೋ ಮಷಿನ್ ತಯಾರು ಮಾಡಿದಾರ. 6 ಇಂಚ್ಗ ಒಂದ ಬೀಜ ಬಿತ್ತಣಿಕೆ ಆಗ್ತೈತ್ರಿ. 4-4.5 ತಾಸ ರೀ 1 ಎಕರ್ ಬಿತ್ತಣಿಕೆ ಆಗ್ತೈತ್ರಿ. ಈ ಮಷಿನ್ ಒಳಗ ಒಂದ ಮನುಷ್ಯ ಬಿತ್ತಬಹುದ್ರಿ. ರೈತರಿಗೆ ಅನುಕೂಲ ಆಗ್ತೈತ್ರಿ. ರೈತರ ಆಳ ಸಿಗಾಕ್ತಾ ಇರಲ್ಲ. ಅದರ ಸಲುವಾಗಿ ಮಷಿನ್ ಇದ ಬಹಳ ಒಳ್ಳೇದೈತಿ.
ಮರಾಠ ಮಂಡಲ ಕಾಲೇಜಿನ ಪ್ರಾಚಾರ್ಯ ಡಿಜಿ ಕುಲಕರ್ಣಿ, ಕಾಲೇಜಿನ ವಿದ್ಯಾರ್ಥಿನಿಯರು ಅಭಿವೃದ್ಧಿಪಡಿಸಿರುವ ಕೃಷಿ ಯಂತ್ರ ರೈತರಿಗೆ ಅನುಕೂಲವಾಗಲಿದೆ. ಈ ಯಂತ್ರಕ್ಕೆ ಪೇಟೆಂಟ್ ಸಿಕ್ಕಿರುವುದು ಹೆಮ್ಮೆಯ ಸಂಗತಿ. ಈ ಯಂತ್ರಗಳನ್ನು ವಾಣಿಜ್ಯ ಉತ್ಪಾದನೆ ಮಾಡಿ ದೇಶಾದ್ಯಂತ ಮಾರಾಟ ಮಾಡುವ ಉದ್ದೇಶವನ್ನು ಹೊಂದಲಾಗಿದೆ ಎಂದು ತಿಳಿಸಿದರು.
ಬೀಜ ಬಿತ್ತುವುದು ಒಂದು ಯಂತ್ರನೇ ನಮ್ಮ ಸ್ಟೂಡೆಂಟ್ಸ್ ಮಾಡಿದ್ದಾರೆ.
ಅತಿ ಮಹತ್ವದ ಅಂದ್ರ ಹೆಣ್ಣು ಹುಡುಗಿಯರು ಮಾಡಿದ್ದಾರೆ. ಯಾಕಂದ್ರೆ ಅವರು ಕೃಷಿ ಒಂದ್ ಫ್ಯಾಮಿಲಿದಿಂದ ಬರ್ತಾ ಇದ್ದಾರೆ. ಮತ್ತೆ ಈ ಇಕ್ವಿಪ್ಮೆಂಟ್ ಒಂದು ನಮ್ಗೆ ಪೇಟೆಂಟ್ ಸಿಕ್ಕಿದೆ ಇನ್ ಇಂಡಿಯಾ. ಇಂಡಿಯಾದಲ್ಲಿ ಎಲ್ಲಾ ರೈತರಿಗೆ ಇದು ಅನುಕೂಲ ಆಗ್ಬೇಕು ಅಂತ ಇಂಥ ಒಂದು ಇಕ್ವಿಪ್ಮೆಂಟ್ ಇವ್ರ ಸಾಕ್ಷಿ ಮತ್ತು ಕಾಪ್ಶಿ ಅವರು ರೆಡಿ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸ್ಟಾಫ್ ದಿಂದ ಸಪೋರ್ಟ್ ಸಿಕ್ಕಿದೆ.
ಒಟ್ಟಾರೆಯಾಗಿ ವಿದ್ಯಾರ್ಥಿನಿಯರು ಅಭಿವೃದ್ಧಿಪಡಿಸಿರುವ ಕೃಷಿ ಯಂತ್ರ ರೈತರಿಗೆ ವರದಾನವಾಗಿದ್ದು, ಸಮಯ ಮತ್ತು ಹಣ ಉಳಿತಾಯವಾಗಲು ಸಹಕಾರಿಯಾಗಲಿದೆ.